ಹಾರ್ದಿಕ ವಂದನೆಗಳು. ಇಂದಿನ ವಿಶೇಷ ದಿನ ಕೃಷ್ಣ ಜನ್ಮಾಷ್ಟಮಿ. ಯುಗಯುಗಾಂತರಗಳಿಂದ ಜನ್ಮಾಷ್ಟಮಿ ಹಬ್ಬವು ಭಕ್ತಿ, ಭಾವನೆ, ಸಂಸ್ಕೃತಿ ಮತ್ತು ಸಂತೋಷದ ಹಬ್ಬವಾಗಿದೆ. ಮಾತೆ ದೇವಕಿಯ ಗರ್ಭದಲ್ಲಿ ಜನಿಸಿ, ಮಥುರಾದ ಕಾರಾಗೃಹದಿಂದ ಹೊರಟು ಗೋಕುಲದಲ್ಲಿ ಬೆಳೆದ ನಂದಲಾಲ, ಗೋಪಾಲ, ಯಶೋದಾನಂದನ, ಮಾಖನಚೋರ್ ಕೃಷ್ಣನ ಜನ್ಮವನ್ನು ನಾವು ಇಂದು ಸ್ಮರಿಸುತ್ತಿದ್ದೇವೆ. ಇಂದಿನ ಹಬ್ಬವು ದೇವರ ಲೀಲೆಯನ್ನು ಸ್ಮರಿಸುವ ದಿನ ಮಾತ್ರವಲ್ಲ, ಅದು ಧರ್ಮದ ಜಯ, ಅಧರ್ಮದ ನಾಶ ಮತ್ತು ಸತ್ಯದ ಶಾಶ್ವತತೆಯ ಸಂಕೇತವಾಗಿದೆ. ನಮ್ಮ ಕಣ್ಣು ಮುಂದೆ ಕೃಷ್ಣನ ಬಾಲಲೀಲೆಗಳು ತೆರೆದುಕೊಳ್ಳುತ್ತವೆ. ಮಖನವನ್ನು ಕದ್ದು ತಿನ್ನುವ ಕಂದ ಕೃಷ್ಣ, ಗೋಪಿಗಳ ಹೃದಯವನ್ನು ಕದ್ದ ಮೋಹಕ, ಅದೇ ಸಮಯದಲ್ಲಿ ಗೀತೋಪದೇಶ ನೀಡಿದ ಜಗದ್ಗುರು. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಕೃಷ್ಣ ಮಂಟಪವನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಅನೇಕ ವೀಕ್ಷಕರು ಈ ಸುಂದರ ಮಂಟಪವನ್ನು ನಮಗೂ ಮಾಡಿಸಿಕೊಡಿಸಬಹುದು ಎಂದು ಕೇಳಿದ್ದರು. ಇದೀಗ ನಿಮಗೆ ಅವಕಾಶ ಸಿಕ್ಕಿದೆ. ಭಾಗ್ಯ ಎಂಟರ್ಪ್ರೈಸಸ್ನ ಶ್ರೀ ಭಾಗ್ಯ ಎನ್. ಪ್ರಸಾದ್ ಅವರು ಇಂತಹ ಮಂಟಪಗಳನ್ನು ನಿಮ್ಮ ಮನೆಗೆ ತಕ್ಕಂತೆ ತಯಾರಿಸಿ ಕೊಡುತ್ತಾರೆ. ಅವರ ಫೋನ್ ನಂಬರ್ ವಿಡಿಯೋದಲ್ಲೇ ನೀಡಲಾಗಿದೆ. ನೀವು ಸಂಪರ್ಕಿಸಿದರೆ ಚಿಕ್ಕದಾಗಲಿ ದೊಡ್ಡದಾಗಲಿ ನಿಮ್ಮ ಮನೆಗೆ ತಕ್ಕ ಮಂಟಪವನ್ನು ಅವರು ಸಿದ್ಧಗೊಳಿಸುತ್ತಾರೆ. ಆದ್ದರಿಂದ ಕೃಷ್ಣ ಜನ್ಮಾಷ್ಟಮಿಗಾಗಲಿ ಗಣೇಶ ಹಬ್ಬಕ್ಕಾಗಲಿ ಈ ಮಂಟಪವನ್ನು ಅಳವಡಿಸಿ ದೇವರನ್ನು ಆರಾಧಿಸಿ, ಪೂಜೆ ಮಾಡಿ ಭಕ್ತಿಯಿಂದ ಹಬ್ಬವನ್ನು ಸಂಭ್ರಮಿಸಿ. ಕೊನೆಗೆ ಎಲ್ಲರಿಗೂ ಹೃತ್ಪೂರ್ವಕ ಕೃಷ್ಣ ಜನ್ಮಾಷ್ಟಮಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಮಂಟಪ ನಿಮ್ಮ ಸಮಾರಂಭಗಳಿಗೆ ಅಲಂಕಾರಿಕ ಸ್ಪರ್ಶ. ಸುಲಭವಾಗಿ ಜೋಡಿಸಬಹುದಾದ ಹಾಗೂ ಬಿಚ್ಚಿ ಇಡಬಹುದಾದ ವಿನ್ಯಾಸ. ಹಗುರ, ಎಲ್ಲಿ ಬೇಕಾದರೂ ಸಾಗಿಸಬಹುದು. ಚನ್ನಪಟ್ಟಣದ ನೈಸರ್ಗಿಕ ಕೈಗಾರಿಕಾ ಕಲೆ. ಅಡ್ವಾನ್ಸ್ ಪೇಮೆಂಟ್ ಅಥವಾ ಪೂರ್ತಿ ಪೇಮೆಂಟ್ ಮಾಡಿದರೆ ತಕ್ಷಣ ತಯಾರಿಸಿ ಕೊಡಲಾಗುತ್ತದೆ. ನಿಮ್ಮ ಫೋನ್ ನಂಬರ್ ನೀಡಿದರೆ ನೇರವಾಗಿ ಸಂಪರ್ಕಿಸುತ್ತೇವೆ. ಭಾಗ್ಯ ಎಂಟರ್ಪ್ರೈಸಸ್, ಭರವಸೆಯ ಸೇವೆ, ಆಕರ್ಷಕ ದರ. ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಗೆ ಇಂದಲೇ ಮಂಟಪ ಬುಕ್ ಮಾಡಿ.